ಎಲ್ಲರಿಗೂ ಪ್ರೈಸ್ ಲಾರ್ಡ್. ಈ ಸಮಯದಲ್ಲಿ ನಾವು ದೇವರ ವಾಕ್ಯವನ್ನ ವಿಶೇಷವಾಗಿ ನಾವು ಇವತ್ತು ಧ್ಯಾನಿಸೋಣ. ಅದರಲ್ಲಿ ಒಂದು ನಿಜವಾದ ಸತ್ಯವಾದ ದೈವ ಆಳತ್ವದಲ್ಲಿರುವಂತಹ ಒಂದು ವಿಷಯ, ಅದು ಅಗಪೆ. ಅಗಪೆ ಇದು ಗ್ರೀಕ್ ಭಾಷೆಯ ಮೂಲ. ಇದರ ಅರ್ಥ ದೇವರ ಪ್ರೀತಿ. ಅಗಪೆ ನಾವು ಬೇರೆ ದೇವರ ಪ್ರೀತಿ ಅಂತ ಹೇಳ್ತೀವಿ, ಆದ್ರೆ ಆ ಅಗಪೆ ಎಂಬ ದೈವ ಪ್ರೀತಿ ಸರ್ವವನ್ನ ಜಯಿಸಿತ್ತು. ಭೂ ಪರಲೋಕ ಪಾತಾಳ ಎಲ್ಲಾ ಕಡೆಗೂ ಜಯಕರವಾಗಿ ಒಂದು ಅನುಭವಕ್ಕೆ ತರುವಂಥದ್ದೇ ಅಗಪೆ. ಇದು ಅಗಪೆ ದೇವರ ಅಂತರಾತ್ಮದಲ್ಲಿದ್ದಂಥದ್ದು. ಇದು ಈ ದೇವರ ಪ್ರೀತಿಯನ್ನ ದೇವರು ಮಾನವರಿಗೆ ತೋರಿಸುವುದಕ್ಕಾಗಿ ಕಲ್ವಾರಿ ಶಿಲುಬೆಯಲ್ಲಿ ಮೂರು ಮೊಳೆಗಳಿಂದಲೂ ತಲೆಗೆ ಶಾಪವಾದ ಕಿರೀಟವನ್ನು ಧರಿಸಿದವನಾಗಿ ಆ ಕಲ್ವಾರಿ ಶಿಲುಬೆಯಲ್ಲಿ ಆ ಪರಲೋಕದ ಆ ದೇವರ ಪ್ರೀತಿಯನ್ನ ಯೇಸು ಸ್ವಾಮಿ ಎರಡು ಕರಗಳನ್ನ ಚಾಚಿ ಪಾಪಿಗಳಾದಂತಹ ಎಲ್ಲ ಮಾನವರಿಗೆ ಆ ಅಗಪೆ ಪ್ರೀತಿಯನ್ನ ತೋರಿಸಿದನು. ನಾವೆಲ್ಲರೂ ತಿಳಿಯುತ್ತೇವೆ, ಯೇಸು ನಮಗಾಗಿ ಪ್ರಾಣ ಕೊಟ್ಟನು ಅಂತೇಳಿ. ಆದರೆ ಯೇಸು ಸ್ವಾಮಿಯು ಆ ಆಳವಾದ ಅಗಪೆ ಪ್ರೀತಿಯಲ್ಲಿ ನೆಲೆಗೊಂಡಿದ್ದರು. ಈ ಅಗಪೆ ಪ್ರೀತಿಯು ನಮ್ಮಲ್ಲಿ ಕಾರ್ಯವನ್ನ ಮಾಡುವುದಕ್ಕಾಗಿಯೇ ದೇವರು ಆ ಕಲ್ವಾರಿ ಶಿಲುಬೆಯಲ್ಲಿ ತನ್ನ ಪ್ರೀತಿಯನ್ನ ತೋರಿಸಿದರು. ಅಂದ್ರೆ ಮಾನವರ ಸಕಲ ಪಾಪಗಳನ್ನು ಪರಿಹರಿಸಿ, ಅವರ ಪಾಪಗಳು ನಿರಂತರವಾಗಿ ಕ್ಷಮಿಸಿ, ಅವರನ್ನು ನಿರಂತರವಾಗಿ ಜೀವಿಸುವುದಕ್ಕೋಸ್ಕರ ನಿತ್ಯ ಜೀವಕ್ಕೆ ಕೊಂಡು ಹೋಗುವಂಥದ್ದೇ ಅಗಪೆ. ಅದು ಶಾಶ್ವತವಾದ ಪ್ರೀತಿ. 103ನೇ ಕೀರ್ತನೆ 12ನೇ ವಾಕ್ಯದಲ್ಲಿ ಪೂರ್ವಕ್ಕೂ ಪಶ್ಚಿಮಕ್ಕೆ ಎಷ್ಟು ದೂರವೋ ಅಷ್ಟು ದೂರ ನಮ್ಮ ಪಾಪ ಅಪರಾಧಗಳನ್ನ ದೇವರು ದೂರ ಮಾಡಿದ್ದಾನೆ. ಅದರಲ್ಲಿ 9ನೇ ವಾಕ್ಯ ಕೂಡ, ಆತ ನಿತ್ಯ ಕೋಪಿಸುವನಲ್ಲ, ನಿತ್ಯವೂ ನಮ್ಮಲ್ಲಿ ತಪ್ಪು ಹುಡುಕುವಂತ ದೇವರಲ್ಲ. ಅಂದ್ರೆ ಆ ಅಗಪೆ ದೇವರಲ್ಲಿ ಇರುವಂತದ್ದು ಕಲ್ವಾರಿ ಶಿಲುಬೆಯಲ್ಲಿ ಅದನ್ನ ತಂದೆಯ ದೇವರು ಯೇಸು ಕ್ರಿಸ್ತನ ಮರಣದ ಮುಖಾಂತರವಾಗಿ ಸಕಲ ಮಾನವರಿಗೆ ಆ ದೈವ ಪ್ರೀತಿಯನ್ನು ತೋರಿಸಿದನು. ಅದಕ್ಕಾಗಿ ಯೋಹಾನ ಬರೆದ ಸುವಾರ್ತೆ 3ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ ಹೇಳಲ್ಪಟ್ಟ ಹಾಗೆ, ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿ ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಪಡೆಯಬೇಕೆಂದು ಆತನನ್ನು ಕೊಟ್ಟನು. God loved so the world is God His only begotten Son. Those who believe in Him should not perish but have everlasting life. ಆಗ ಆ ಅಗಪೆ ಅನ್ನುವಂಥದ್ದು ಎವರ್ ಲಾಸ್ಟಿಂಗ್ ಲೈಫ್, ನಿತ್ಯ ಜೀವ ಕೊಡುವಂಥದ್ದು. God so loved the world, ದೇವರು ನಮ್ಮನ್ನ ಪ್ರೀತಿಸಿದನು. ಆ ಪ್ರೀತಿಯ ಕಲ್ವಾರಿ ಪ್ರೀತಿ. ಇದರಲ್ಲಿ ನಾವು ಆ ಸತ್ಯಾಂಶವನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಈ ಅಗಪೆ ಯಾವ ರೀತಿಯಾಗಿ ನಮ್ಮಲ್ಲಿ ಕಾರ್ಯ ಮಾಡ್ತದೆ, ಯಾವ ರೀತಿಯಾಗಿ ನಮ್ಮಲ್ಲಿ ಕ್ರಿಯೆ ಮಾಡಿ ಈ ಅಗಪೆ ನಮ್ಮಲ್ಲಿ ಆ ಮಹಾ ಸಂತೋಷವನ್ನು ಉಂಟು ಮಾಡುತ್ತೆ. ದೇವರ ಪ್ರೀತಿ ನಮ್ಮಲ್ಲಿ ಇದೆ. ಆತನು ಶಿಲುಬೆಯ ಮುಖಾಂತರವಾಗಿ ತನ್ನ ಪ್ರಾಣ ಕೊಡೋದ್ರ ಮುಖಾಂತರವಾಗಿ ದೈವ ಪ್ರೀತಿಯನ್ನು ತೋರಿಸಿದನು. ಅದನ್ನು ನಂಬುವಂತ ನಮಗೆ ರಕ್ಷಣೆ ಆಯಿತು. ಯೇಸು ಕ್ರಿಸ್ತನನ್ನು ಮೊದಲು ನಾವು ತೆಗೆದುಕೊಳ್ಳುವಾಗ, ಯೇಸು ಕ್ರಿಸ್ತನು ಅಗಪೆ ಪ್ರೀತಿಯಲ್ಲಿ ತುಂಬಿದವನಾಗಿದ್ದು ಆ ಮರಣವನ್ನ ಜಯಿಸಿ ಬಂದನು. ಘೋರವಾದಂತಹ ಮರಣ, ಪಾಪಿಗಳ ಮಧ್ಯದಲ್ಲಿ ತನ್ನನ್ನು ಶಿಲುಬೆಗೆ ಹಾಕಿಸಿಕೊಂಡು ಮರಣ ಕಂಬವನ್ನು ಆತನು, ಶಾಪವಾದ ಕಂಬವನ್ನು ಹತ್ತಿದನು. ಗೊಲ್ಗೋತ ಆ ಒಂದು ಗುಡ್ಡದಲ್ಲಿ ಸಾವಿರಾರು ಜನಗಳು ನೋಡುವ ಹಾಗೆ, ಸಾವಿರಾರು ಜನಗಳು, ಶಾಸ್ತ್ರಿಗಳ, ಯಹೂದ್ಯರು, ಫರಿಸಾಯರು, ಸದ್ದುಕಾಯರು, ಆಮೇಲೆ ಸಿಪಾಯಿಗಳು, ಆಮೇಲೆ ಅರಮನೆಯ ಹೆರೋದನ ಎಲ್ಲ ಅರಮನೆಯ ಪರಿವಾರದವರೆಲ್ಲ ನೋಡುವ ಹಾಗೆ ಆತನ ಅವಮಾನ ನಿಂದನೆಗೊಳಗಾದನು. ಅವರೆಲ್ಲರೂ ಪರಿಹಾಸ ಮಾಡುತ್ತಾ, ಗೇಲಿ ಮಾಡುತ್ತಾ ಆತನ ವಸ್ತ್ರಗಳನ್ನ ಹರಿದು ಅವನಿಗೆ ಚಿಂದಿ ಬಟ್ಟೆಯನ್ನು ಉಡಿಸಿ ತನ್ನ ವಸ್ತ್ರಗಳನ್ನು ಕೂಡ ಚೀಟು ಹಾಕಿಕೊಂಡು ಮಹಾ ಘೋರವಾದ ಹಿಂಸೆಗಳನ್ನ ಯೇಸು ಸ್ವಾಮಿಗೆ ಜನಗಳು ಕೊಟ್ಟರು. ಆದರೆ ಯೇಸು ಕ್ರಿಸ್ತನಲ್ಲಿ ಆ ಅಗಪೆ ಪ್ರೀತಿ ಇದ್ದುದರಿಂದ ದೇವರ ಆತನು ಆ ಶಿಲುಬೆಯ ಮರಣವನ್ನು, ಅವಮಾನವನ್ನು, ಇಬ್ರಾಯ 12ನೇ ಅಧ್ಯಾಯದಲ್ಲಿ ನೀವು 3-4 ವಾಕ್ಯಗಳನ್ನು ಓದಿದರೆ ಆತನು ಮುಂದಿಟ್ಟಿರುವಂತಹ ತನ್ನ ಮಹಿಮೆಯನ್ನ, ಸಂತೋಷವನ್ನ ನೆನೆಸಿ ಅವಮಾನವನ್ನ ಆತನು ಸಹಿಸಿಕೊಂಡನು ಎಂಬುದಾಗಿ ಹೇಳಲ್ಪಡುತ್ತೆ. ಆಗ ಆತನ ಒಳಗಡೆ ಇದ್ದಿದ್ದು ಈ ಅಗಪೆ ಎಂಬ ಆಳವಾದ ದೇವರ ಪ್ರೀತಿ ಇದ್ದುದರಿಂದ ಅವಮಾನವನ್ನ ಸಹಿಸಿಕೊಂಡು ವೈರಿಯನ್ನ ಪ್ರೀತಿಸಿದನು, ಶತ್ರುಗಳನ್ನ ಪ್ರೀತಿಸಿದನು. ಆ ಪ್ರೀತಿಯೇ ದೇವರ ಸನ್ನಿಧಿಯಲ್ಲಿ ಯೇಸು ಸ್ವಾಮಿ ಮಾಡಿದ ಒಂದೇ ಒಂದು ಪ್ರಾರ್ಥನೆ, ತಂದೆಯ ದೇವರೇ, ತಾವು ಏನ್ ಮಾಡುತ್ತಿದ್ದಾರೆಂದು ಅರಿಯರು, ಅವರ ತಪ್ಪುಗಳನ್ನ ಕ್ಷಮಿಸು. ಅದೇ ಅಗಪೆ. ತಾನು ಅನುಭವಿಸಿಕೊಂಡು ಆ ಅಗಪೆ ಪ್ರೀತಿಯನ್ನ ತೋರಿಸುವಂತದ್ದೇ ಆ ಮಹಾ ದೊಡ್ಡ ಅಗಪೆ ನನ್ನಲ್ಲಿ ಕಾರ್ಯ ಮಾಡ್ತಾ ಇದೆ. ನಾನು ಲೋಕವನ್ನ ಜಯಿಸಿದ್ದೇನೆ, ನಾನು ಪಾಪವನ್ನ ಜಯಿಸಿದ್ದೇನೆ, ನಾನು ನಿಂದನೆ ಪರಿಹಾಸಗಳನ್ನ ಜಯಿಸಿದ್ದೇನೆ, ನಾನು ಶತ್ರುಗಳನ್ನ ಜಯಿಸಿದ್ದೇನೆ, ದೇವರ ಚಿತ್ತವನ್ನ ನಾನು ನೆರವೇರಿಸಿದ್ದೇನೆ ಎಂದು ಆಮೇಲೆ ಅನುಭವಿಸಿ, ಆಮೇಲೆ ಆ ಕಷ್ಟಗಳನ್ನ ಅನುಭವಿಸಿ ಅಗಪೆ ಪ್ರೀತಿಯನ್ನ ಆಮೇಲೆ ತೋರಿಸುವಂತದ್ದೇ ಮಹಾ ಸಂತೋಷ. ಆಮೇಲೆ ಮುಂದೆ ಇಟ್ಟುಕೊಂಡು ಯೇಸು ಸ್ವಾಮಿ ಆ ಕಷ್ಟವನ್ನು ಸಹಿಸಿಕೊಂಡನು. ಆಗ ಪ್ರಿಯರೇ, ಇದರಲ್ಲಿ ಸತ್ಯಾಂಶ ಇಷ್ಟೇ ಇರುವಂತದ್ದು. ಅಗಪ ಪ್ರೀತಿಯನ್ನ ನಾವು ನಮ್ಮ ಕಷ್ಟಗಳು, ಭಾರಗಳು, ಪ್ರಯಾಸಗಳು ಬಂದಾಗ ನಾವು ದೇವರಲ್ಲಿ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡ್ತೇವೆ. ಆಗ ದೇವರು ನಮಗೆ ಆಶ್ವಾಸನೆಯು ಧೈರ್ಯ ಕೊಡ್ತಾನೆ. ಆದರೆ ಅದಕ್ಕಿಂತ ಮಿಗಿಲಾಗಿ ನಮ್ಮಲ್ಲಿ ನಿರಂತರವಾದ ಸಂತೋಷ ಇರ್ಬೇಕು ಅಂತಂದ್ರೆ ದೈವ ಮಕ್ಕಳಾದಂತ ನಾವು ಮಾಡಬೇಕಾದದ್ದು, ನಿಮ್ಮನ್ನ ಯಾರು ನಿಂದಿಸ್ತಾರೆ, ನಿಮ್ಮನ್ನ ಯಾರು ಶಪಿಸ್ತಾರೆ, ನಿಮ್ಮನ್ನ ಯಾರು ಹೀಯಾಳಿಸ್ತಾರೆ, ನಿಮ್ಮನ್ನ ಯಾರು ಕಣ್ಣೀರು ಕುಡಿಸ್ತಾರೆ, ನಿಮ್ಮನ್ನ ಯಾರು ಅರ್ಥ ಮಾಡಿಕೊಳ್ಳದೆ, ನಿಮ್ಮ ಮನಸ್ಸನ್ನ ಅರ್ಥ ಮಾಡಿಕೊಳ್ಳದೆ ನಿರಂತರವಾದಂತಹ ನಿಮಗೆ ವೇದನೆ ಕೊಡ್ತಾರೋ, ನೀವು ಅವ್ರಿಗಾಗಿ ಪ್ರಾರ್ಥನೆ ಮಾಡ್ರಿ, ಅವ್ರಿಗಾಗಿ ದೇವರಲ್ಲಿ ಮಧ್ಯಸ್ಥೆ ಮಾಡ್ರಿ, ಅವರ ತಪ್ಪುಗಳನ್ನ ಕ್ಷಮಿಸ್ರಿ, ಅವರನ್ನ ಕ್ಷಮಾಪಣೆಯಿಂದ ಕೊಟ್ಟು ಕ್ರಿಸ್ತೇಶುವಿನಲ್ಲಿ ಸೇರಿಸ್ಕೊಳ್ರಿ. ಖಂಡಿತವಾಗಿ ಆಗ ನಮ್ಮ ಒಳಗಡೆ ಆ ರೀತಿಯಾಗಿ ನಾವು ಮಾಡುವಾಗ ಅಗಪೆ ಎಂಬ ದೈವ ಪ್ರೀತಿ ನಮ್ಮಲ್ಲಿ ಹೊರಪಟ್ಟು ಬರ್ತದೆ. ಆದ್ದರಿಂದ ಸಹೋದರ ಸಹೋದರಿಯರೇ, ಆಮೇಲೆ ಈ ಅಗಪೆ ಪ್ರೀತಿ ಆಳವಾದ ಪ್ರೀತಿ, ಆಮೇಲೆ ಯೇಸು ಸ್ವಾಮಿ ತನ್ನ ಶಿಲುಬೆಯಲ್ಲಿ ತೋರಿಸಿದ ಹಾಗೆ ಈ ಲೋಕದಲ್ಲಿ ಯೇಸು ಸ್ವಾಮಿ ಹೇಳಿದ್ರು, ಯಾವನಿಗಾದರೂ ಮನಸ್ಸಿದ್ದರೆ ಅವನು ತನ್ನನ್ನು ತಾನೇ ನಿರಾಕರಿಸಿ ಅವನು ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ದಿನಾಲು ಬರಲಿ. ಆಗ ನಾವುಗಳು ಯೇಸು ಕ್ರಿಸ್ತನ ಶಿಲುಬೆಯನ್ನ, ಆಮೇಲೆ ಹಾಲೆಲೂಯಾ, ಅಂದ್ರೆ ಯೇಸು ಕ್ರಿಸ್ತನ ಹಿಂಬಾಲಿಸಬೇಕಾದ್ರೆ ನಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ನಾವು ನಡೀಬೇಕಾ ಯೇಸು ಕ್ರಿಸ್ತನಲ್ಲಿ. ಆಗ ಶಿಲುಬೆಯನ್ನು ಹೊತ್ಕೊಂಡು ಹೋಗ್ಬೇಕು ಅಂತಂದ್ರೆ ಆ ಅಗಪೆ ಪ್ರೀತಿ ನಮ್ಮಲ್ಲಿ ಕಾರ್ಯ ಆಗಿರ್ಬೇಕು. ಕಾರ್ಯ ಯಾವಾಗ ಆಗ್ತದೆ? ಶಿಲುಬೆಯನ್ನು ಹೊರುವಾಗ. ಆ ಶಿಲುಬೆಯನ್ನು ಹೊತ್ಕೊಂಡು ಹೋಗುವಾಗ ಯೇಸು ಸ್ವಾಮಿ ಶಿಲುಬೆಯನ್ನು ಹೊತ್ಕೊಂಡು ಹೋದ್ರು. ಹೋದಾಗ ಯಾರು ಶಪಿಸ್ಲಿಲ್ಲ. ಸ್ತ್ರೀಗಳು ಬಂದು ಅಳ್ತಾರೆ. ಅಳ್ತಾಗ ಯೇಸು ಸ್ವಾಮಿ ಹೇಳಿತ್ತು, ನನಗಾಗಿ ಅಳ್ಬೇಡ್ರಿ, ನಿಮಗಾಗಿ ನಿಮ್ಮ ಮಕ್ಕಳಿಗಾಗಿ ಅಳಿರಿ. ನೋಡ್ರಿ ಎಷ್ಟು ಚೆನ್ನಾಗಿ ಯೇಸು ಸ್ವಾಮಿ ಹೇಳುದು, ನನಗಾಗಿ ಅಳ್ಬೇಡ್ರಿ, ನಿಮಗಾಗಿ ನಿಮ್ಮ ಮಕ್ಕಳಿಗಾಗಿ ಅಳಿರಿ. ಕಾರಣ ಏನು? ನಾನು ಈ ಶಿಲುಬೆ ಹೊತ್ಕೊಳ್ತಾ ಇದ್ದೀನಿ, ನನಗ ಅಳ್ಬೇಡ್ರಿ, ನನ್ನ ಒಳಗಡೆ ಅಗಪೆ ಇದೆ, ಆ ದೈವ ಪ್ರೀತಿ ಇದೆ. ನೀವು ನಿಮಗಾಗಿ ನಿಮ್ಮ ಮಕ್ಕಳಿಗಾಗಿ ಅಳಿರಿ, ನಿಮ್ಮ ಪಾಪಗಳಿಗಾಗಿ ನೀವು ಅಳಿರಿ, ಪಶ್ಚಾತ್ತಾಪ ಪಟ್ಟು ಅಳಿರಿ.
ಹಾಗಾದರೆ ಪ್ರಿಯ ದೇವ ಮಕ್ಕಳೇ, ಆ ಅಗಪೆ ಶಿಲುಬೆಯನ್ನು ಜಯಿಸುವಂಥದ್ದು ಆ ದೇವರ ಪ್ರೀತಿ. ಹಾಗಾದರೆ ನಿನ್ನ ನನ್ನ ಒಳಗಡೆ ಈ ದೇವರ ಪ್ರೀತಿ ಆಮೇಲೆ ಬೆಳೆಸ್ಕೊಂಡು ಈ ಲೋಕವನ್ನ, ಸೈತಾನನ, ದುಷ್ಟನ, ದುರಾತ್ಮಗಳನ್ನ, ನಿಮಗೆ ವಿರುದ್ಧವಾಗಿ ಬರುವ ಎಲ್ಲ ಅಂಧಕಾರಗಳನ್ನ ಜಯಿಸುವ ಶಕ್ತಿ ಈ ಅಗಪೆಯಲ್ಲಿದೆ. ಅಗಪೆಯನ್ನು ಹೊಂದಿಕೊಳ್ಳ್ರಿ, ಅಗಪೆಯನ್ನ ಅನೇಕರಿಗೆ ತೋರಿಸ್ರಿ. ತೋರಿಸಿದಾಗ ನಿಮ್ಗೆ ಸೋಲು ಉಂಟಾಗಲ್ಲ, ಜಯ ಉಂಟಾಗ್ತದೆ, ಏಳಿಗೆ ಉಂಟಾಗ್ತದೆ, ಆಶೀರ್ವಾದ ಉಂಟಾಗ್ತದೆ. ನೀವು ಮಾಡುವ ಕಾರ್ಯ ಮನುಷ್ಯನಲ್ಲ, ಮನುಷ್ಯರ ಕಾರ್ಯಗಳಲ್ಲ, ದೇವರ ಕಾರ್ಯವಾಗಿರುವುದರಿಂದ ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವಾದ ಮಾಡ್ಲಿ. ಈ ಅಗಪೆ ಪ್ರೀತಿಯಲ್ಲಿ ನೆಲೆಗೊಳ್ರಿ, ಅಗಪೆ ಪ್ರೀತಿಯನ್ನು ಅನೇಕರಿಗೆ ತೋರಿಸ್ರಿ. ನಿಮ್ಮನ್ನು ದೇವರ ಆಶೀರ್ವದಿಸಲಿ. ಪರಿಶುದ್ಧನ ದೇವರೇ, ಈ ವಾಕ್ಯ ಕೇಳುವ ಎಲ್ಲ ನಿನ್ನ ಆಶೀರ್ವಾದ, ನಿನ್ನ ಅಗಪೇ ಪ್ರೀತಿಯನ್ನು ಅನುಭವಿಸಿ ಅನೇಕರಿಗೆ ತೋರಿಸಿ ಜಯ ಕಾಣುವಂತೆ ಸಹಾಯ. ಯೇಸುವಿನ ನಾಮದಲ್ಲಿ ಎಲ್ಲ ಆಶೀರ್ವದಿಸಿ ಬೇಡುತ್ತೇನೆ ತಂದೆಯೇ, ಆಮೆನ್. Praise the Lord. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ.
Yeah.